ಹೊನ್ನಾಳಿ ಚಂದ್ರಶೇಖರ್ ಅವರೇ, ಗೊಂದಲ ಮುಗೀತಾನೆ ಇಲ್ಲ, ಒಂದ್ ರೀತಿ ಆಡಳಿತ ಬಡ ಆಗ್ತಾ ಇದೆ. ಬರೀ ಇದು ಈಗಂತೂ ಈಗ ಒಂದು ತಿಂಗಳಿಂದ ಕ್ರಾಂತಿ ಕ್ರಾಂತಿ ಅಂತ ಬೇರೆ ಯಾವ ಚರ್ಚೆಗಳು ಆಗ್ತಾ ಇಲ್ಲ, ಸಾಕಷ್ಟು ಸಮಸ್ಯೆಗಳಿದೆ. ಏನ್ ಪ್ರತಿಕ್ರಿಯಿಸ್ತೀರಿ ರಾಜಕೀಯವಾಗ್ತಿರೋ ಈ ಬೆಳವಣಿಗೆ ಮತ್ತೆ ಇದಕ್ಕೊಂದು ತಾರ್ಕಿಕ ಅಂತ್ಯ ಈ ಹಂತದಲ್ಲಾದ್ರೂ ಸಿಗತ್ತೆ ಅಂತ ಅನ್ಸುತ್ತೆ ತಮ್ಗೆ?
ನಮಸ್ತೆ ನಂಜುಂಡೇಗೌಡರಿಗೆ ಮತ್ತೆ ನಿಮ್ಗೂ ನಮಸ್ಕಾರ. ನಾನು ಒಬ್ಬ ಪತ್ರಕರ್ತ ಆಗಿರೋ ಜೊತೆಗೆ ರಂಗಭೂಮಿ ಕಲಾವಿದನೂ ಆಗಿದ್ದೇನೆ.
ನಮಸ್ಕಾರ ಚಂದ್ರು.
2.5 ವರ್ಷದ ಹಿಂದೆ ಈ ಕರ್ನಾಟಕದ ಬಗ್ಗೆ ಏನು ನಾಟಕ ನಡೆದಿರ್ಬೋದು ಅಂತ ಒಂದ್ ಸ್ವಲ್ಪ ಇಮ್ಯಾಜಿನ್ ಮಾಡ್ಕೊಳ್ಳೋಕೆ ನಾನು ಪ್ರಯತ್ನ ಮಾಡ್ತೇನೆ. ಬಹುಶಃ ಅಲ್ಲಿ 6 ಜನ ಪಾತ್ರಧಾರಿಗಳಿದ್ದಾರೆ. ಅದು ರಾಹುಲ್ ಗಾಂಧಿ ಅವರು, AICC ಅಧ್ಯಕ್ಷರಾದಂತಹ ಖರ್ಗೆ ಅವರು, KC Venugopal ಅವರು, ಸುರ್ಜೇವಾಲಾ ಅವರು, ಜೊತೆಗೆ ಇನ್ನೆರಡು ಪ್ರಮುಖ ಪಾತ್ರಧಾರಿಗಳು ರಾಜ್ಯಕ್ಕೆ ಸಂಬಂಧಪಟ್ಟಂಗೆ DK Shivakumar ಅವರು, ಸಿದ್ದರಾಮಯ್ಯ ಅವರು.
ಸರಿ ಸರಿ, ಹೇಳಿ ಚಂದ್ರಶೇಖರ್ ಅವರೇ, ನಿಮ್ ಮೊದಲ ಪ್ರತಿಕ್ರಿಯೆನು ನಮ್ಗೆ ಆಡಿಯೋ ಸಮಸ್ಯೆಯಿಂದ ಅಷ್ಟು ಸರಿಯಾಗಿ ಸಿಗ್ಲಿಲ್ಲ. ಏನ್ ಪ್ರತಿಕ್ರಿಯಿಸ್ತೀರಿ ಒಟ್ಟು ಬೆಳವಣಿಗೆ ಬಗ್ಗೆ?
ನಾನ್ ಏನ್ ಹೇಳಕ್ ಹೊರಟೆ ಅಂದ್ರೆ, ಬಹುಶಃ ಅವತ್ತು 2.5 ವರ್ಷದ ಹಿಂದೆ ನಡೆದಂತ ಆ ಕರ್ನಾಟಕ ನಾಟಕದಲ್ಲಿ 6 ಜನ ಪಾತ್ರಧಾರಿಗಳಿದ್ದಾರೆ. 6 ಜನ ಪಾತ್ರಧಾರಿಗಳು ಈಗಾಗಲೇ ನಂಜುಂಡೇಗೌಡರು ಹೇಳಿದ್ರು ಯಾವ ಪಾತ್ರಧಾರಿಗಳು ಅಂತೇಳಿ. ಈ 6 ಜನ ಪಾತ್ರಧಾರಿಗಳು ಅಲ್ಲಿ ಏನು ಆ ಆಂತರಿಕವಾದ ರಹಸ್ಯವಾದ ನಾಟಕ ನಡೀತು ಅಂತೇಳಿ 6 ಜನರಲ್ಲಿ ಒಬ್ಬ ಪಾತ್ರಧಾರಿನಾದ್ರೂ ಹೇಳ್ಬೇಕಿತ್ತು, ಸ್ಪಷ್ಟಪಡಿಸ್ಬೇಕಿತ್ತು. ಬಟ್ ಈ ಬೆಳವಣಿಗೆಯಲ್ಲಿ ಒಂದು ಬಹಳ ಕುತೂಹಲದ ಒಂದು ಅಂಶ ಇದೆ. ಸಿದ್ದರಾಮಯ್ಯ ಅವರು ರಾಹುಲ್ ಗಾಂಧಿ ಅವ್ರನ್ನ ಭೇಟಿಯಾದ್ರು, DK Shivakumar ಅವರು ಖರ್ಗೆ ಅವ್ರನ್ನ ಭೇಟಿಯಾದ್ರು. ಆದ್ರೆ ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಭೇಟಿ ಮಾಡುವಂತ ಪ್ರಯತ್ನವನ್ನ ಅವ್ರು ಮಾಡ್ತಾ ಇದ್ದಾರೆ. ಯಾಕೆ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ DK Shivakumar ಅವರಿಗೆ ಅಂತ? ಬಹುಶಃ ರಾಹುಲ್ ಗಾಂಧಿ ಅಲ್ಲಿ ಒಂದು ಹೇಳ್ಬೇಕಾಗುತ್ತೆ ಅಲ್ಲಿ ರಾಹುಲ್.
ಚಂದ್ರಶೇಖರ್, ಅದ್ರಲ್ಲಿ ಒಂದೇ ಒಂದು ಅಲ್ಲ, ಒಂದೇ ಒಂದು ಸಣ್ಣ ಒಂದೇ ಒಂದು ಸಣ್ಣ ಕರೆಕ್ಷನ್, ಒಂದೇ ಒಂದು ಸಣ್ಣ ಕರೆಕ್ಷನ್ ಇದೆ.
ಹೇಳಿ ಸರ್, ಹೇಳಿ ಸರ್.
ರಾಹುಲ್ ಗಾಂಧಿ 1-to-1 ಸಿದ್ದರಾಮಯ್ಯನವ್ರ ಜೊತೆ ಮಾತಾಡಿದ್ವಂತೆ. ಅವರೆಲ್ಲರೂ ಇಡೀ ಟೀಮ್ ಅನ್ನ ಕರ್ಕೊಂಡು ಬಿಹಾರ್ ಎಲೆಕ್ಷನ್ ಬಗ್ಗೆ ಮಾತ್ರ ಮಾತಾಡಿದಾರೆ ಅಂತ ನಮ್ಮ ಡೆಲ್ಲಿ ಮೂಲಗಳು ನನಗೆ ಹೇಳಿದ್ದು. ಅದನ್ನು ಒಂದು ಸಣ್ಣ ಕರೆಕ್ಷನ್ ನಿಮ್ಗೆ ಅಷ್ಟೇ.
ಆದ್ರೆ DK Shivakumar ಅವರಿಗೆ ಭೇಟಿ ಸಾಧ್ಯನೇ ಆಗಿಲ್ಲ.
continue ಮಾಡಿ.
ಬಹುಶಃ ಯಾಕೆ ಸಾಧ್ಯ ಆಗಿಲ್ಲ? ಬಹುಶಃ ರಾಹುಲ್ ಗಾಂಧಿದೇ ಏನಾದ್ರು ಫೈನಲ್ ಕೊನೆಯ ಮಾತಾಗಿರುತ್ತ ಅಂತ. DK Shivakumar ಅವರು ಬಹುಶಃ ಮಾತುಕತೆ ನಡೆದಿದೆ, ಆ ಒಪ್ಪಂದ ಆಗಿದೆ ಅನ್ನೋದೇ ಸತ್ಯ ಆಗಿದ್ರೆ ರಾಹುಲ್ ಗಾಂಧಿ ಅವರಲ್ಲಿ ಸ್ಪಷ್ಟಪಡಿಸ್ಬೇಕಾಗತ್ತೆ. ಕೊನೆ ಪಕ್ಷ DK Shivakumar ಅವರ ಎದುರಿಗಾದ್ರೂ ಸಹ ಹೇಳ್ಬೇಕಾಗತ್ತೆ, ನಾನು ನಿಮಗೆ ಮಾತು ಕೊಟ್ಟಿದ್ದೆ ಅಂತೇಳಿ ಅಥವಾ ಮಾತು ಕೊಟ್ಟಿಲ್ಲ ಅಂತೇಳಿ. ಇಂಥ ಒಂದು ಮುಜುಗರದಿಂದ ಪಾರಾಗ್ಲಿಕ್ಕೆ ರಾಹುಲ್ ಗಾಂಧಿ ಅವರ ಭೇಟಿ ಸಾಧ್ಯ ಆಗ್ತಾ ಇಲ್ವಾ ಅನ್ನೋದು ಒಂದು ಪ್ರಶ್ನೆಯಲ್ಲಿ. ಮತ್ತೆ ಇನ್ನೊಂದು ಬಹಳ ಪ್ರಮುಖವಾದ ಅಂಶ ಅಂತಂದ್ರೆ, ಇಡೀ ದೇಶದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿರೋದು ಕರ್ನಾಟಕ ಮತ್ತು ತೆಲಂಗಾಣ. ಈ ಎರಡೂ ರಾಜ್ಯಗಳಲ್ಲಿ ರಾಜಕೀಯ ಅಸ್ಥಿರತೆ ಏನಾದ್ರೂ ಉಂಟಾದ್ರೆ ಇಡೀ ದೇಶದಲ್ಲಿ ಕಾಂಗ್ರೆಸ್ಗೆ ಬಹಳ ದೊಡ್ಡ ಅವಮಾನವನ್ನ ಎದುರಿಸಬೇಕಾಗತ್ತೆ. ಯಾಕಂದ್ರೆ ಇರ್ತಕ್ಕಂಥ ಒಂದು ಸರ್ಕಾರವನ್ನು ನಿಭಾಯಿಸಲಾಗದಂತ ಪಕ್ಷ, ನೂರಾರು ವರ್ಷ ಇತಿಹಾಸ ಇರ್ತಕ್ಕಂಥ ಪಕ್ಷ ಅನ್ನುವಂತ ಒಂದು ಹೆಸರನ್ನ, ಕೆಟ್ಟ ಹೆಸರನ್ನ ಕಾಂಗ್ರೆಸ್ ತಗೋಬೇಕಾಗತ್ತೆ. ಈ ಮುಜುಗರದಿಂದ ಪಾರಾಗ್ಲಿಕ್ಕೆ ಕಾಂಗ್ರೆಸ್ ಬೇಕಂತಾನೆ ಈ ವಿಷಯವನ್ನ ಮುಂದೆ ತಳ್ತಾ ಇದೆಯಾ ಅಂತಕ್ಕಂಥದ್ದು. ನೀವು ಒಂದು ಮಾತು ಹೇಳಿದ್ರೆ, ಈಗ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ರೆ DK Shivakumar ಅವರಿಗೂ ಸಹ ಒಂದು ಅವಕಾಶ ಕೊಟ್ರೆ ಏನಾಗತ್ತೆ, ಏನಂತ ದೊಡ್ಡ ಬದಲಾವಣೆ ಆಗತ್ತೆ ರಾಜಕೀಯವಾಗಿ ಅಂತೇಳಿ. ಇಲ್ಲಿ ನಿಜವಾಗ್ಲೂ ದೊಡ್ಡ ಬದಲಾವಣೆ ಕರ್ನಾಟಕದ ಮಟ್ಟಿಗಂತೂ ಆಗೇ ಆಗುತ್ತೆ. ಈಗ ನಮಗೆ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ, ಈಗ DK Shivakumar ಅವರು ವೈಯಕ್ತಿಕವಾಗಿ ಮತ್ತು ರಹಸ್ಯವಾಗಿ ಹಲವು ಶಾಸಕರನ್ನ ಭೇಟಿ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅವರು ಡಿನ್ನರ್ ಮೀಟಿಂಗ್ ಬಗ್ಗೆ ಏನೇ ಹೇಳ್ಬೋದು, ಆದ್ರೆ DK Shivakumar ಅವರು ಪ್ರಯತ್ನ ಮಾಡ್ತಿದ್ದಾರೆ. ಮತ್ತೆ ಅವ್ರು ಪರಪ್ಪನ ಅಗ್ರಹಾರಕ್ಕೂ ಹೋಗಿದ್ರು, ಅಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ನ ಇಬ್ಬರು ಶಾಸಕರ ಜೊತೆ ಮಾತಾಡ್ಲಿಕ್ಕೆ ಅಂತಕ್ಕಂಥ ಮಾಹಿತಿ ಇದೆ. ಅಂದ್ರೆ ಶಾಸಕರ ಜೊತೆ ಈಗ ಅವರು 1-to-1 ಚರ್ಚೆಯನ್ನ DK Shivakumar ಅವರು ಶುರು ಮಾಡಿದ್ದಾರೆ. ಯಾಕಂದ್ರೆ ಕರ್ನಾಟಕದಲ್ಲಿ ಇರ್ತಕ್ಕಂಥ 136 140 ಶಾಸಕರಲ್ಲಿ ಅತಿ ಹೆಚ್ಚು ಜನ ಸಿದ್ದರಾಮಯ್ಯ ಅವರ ನಾಯಕತ್ವವನ್ನು ಒಪ್ಕೊಂಡಿದ್ದಾರೆ ಮತ್ತು ಅವ್ರನ್ನ ಈಗಲೂ ಬೆಂಬಲಿಸ್ತಾ ಇದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ನಾಯಕತ್ವವನ್ನು ಬದಲಾವಣೆ ಮಾಡಿ DK Shivakumar ಅವ್ರನ್ನ ಅಧಿಕಾರಕ್ಕೆ ಕೂರಿಸಿದ್ರೆ ಇಲ್ಲಿ ಉಂಟಾಗಬಹುದಾದ ಆಗುತ್ತೆ ಅಂತಲ್ಲ, ಅದು ಹೈಕಮಾಂಡ್ ಹೇಗೆ ನಿರ್ವಹಣೆ ಮಾಡುತ್ತೆ ಮತ್ತೆ ಸಿದ್ದರಾಮಯ್ಯ ಅವರು ಹೇಗೆ ರಿಸೀವ್ ಮಾಡ್ತಾರೆ ಅದರ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ.
ಅದನ್ನ ನಿರ್ವಹಣೆ ಮಾಡ್ಲಿಕ್ಕೆ ಕಾಂಗ್ರೆಸ್ ಹೈಕಮಾಂಡೇ ಹಿಂಜರಿತಾ ಇದೆಯಾ ಈ ಸಂದರ್ಭದಲ್ಲಿ ಅನ್ನೋದು ಒಂದು ಮುಖ್ಯವಾದ ಪ್ರಶ್ನೆ ಆಗಿದೆ.
ಚಂದ್ರಶೇಖರ್ ಅವರೇ, ಎರಡು ಪ್ರಶ್ನೆ. ಒಂದು, ಈಗ ಹೌದು, ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಾಂವಿಧಾನಿಕವಾಗಿ ಯಾರಿಗೆ ಹೆಚ್ಚು ಶಾಸಕರ ಬೆಂಬಲ ಇದೆಯೋ ಶಾಸಕಾಂಗ ಪಕ್ಷದ ನಾಯಕ ಯಾರಾಗ್ತಾರೋ ಅವ್ರು ಮುಖ್ಯಮಂತ್ರಿ ಆಗ್ತಾರೆ. ಅದು ಒಂದು ನಿಯಮಾನುಸಾರ ಆಗ್ಬೇಕಾಗಿತ್ತು. ಆದ್ರೆ ಈ ರಾಷ್ಟ್ರೀಯ ಪಕ್ಷಗಳ ಸಂಪ್ರದಾಯದಲ್ಲಿ ಏನಾಗತ್ತೆ ಅಂದ್ರೆ, ಅವ್ರು ಯಾರಿಗೆ ಆಯ್ಕೆ ಮಾಡ್ತಾರೋ ಅವ್ರು ಮುಖ್ಯಮಂತ್ರಿ ಆಗ್ತಾರೆ. ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ನನಗೆ ಹೆಚ್ಚು ಶಾಸಕರ ಬೆಂಬಲ ಇದೆ ಅಂತ ಕ್ಲೈಮ್ ಮಾಡೋದು ಸರಿಯಾದ ಮಾರ್ಗ ಅಂತ ಅನ್ಸತ್ತ? ಮೊದಲ ಪ್ರಶ್ನೆ. ಇನ್ನೊಂದು, DK Shivakumar ಅವರ ನೆಲೆಯಲ್ಲಿ ನಿಂತು ನೋಡೋದಾದ್ರೆ ಪಕ್ಷವನ್ನ ಅಧಿಕಾರಕ್ಕೆ ತರೋ ನಿಟ್ಟಿನಲ್ಲಿ ಇಬ್ಬರ ಶ್ರಮವೂ ಇದೆ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಬೇರೆ ಬೇರೆ ಸಂದರ್ಭದಲ್ಲಿ ಪಕ್ಷಕ್ಕೆ ಜೊತೆಯಾಗಿ ನಿಂತಿದ್ದಾರೆ, ಜೈಲು ಕೂಡ ಒಂದು ಹೋಗಿ ಬಂದಿದ್ದಾರೆ. ಅವರ ಆರೋಪಗಳು ಏನೇ ಇದ್ರು ಕೂಡ ಅದೊಂದು ರಾಜಕೀಯ ಪ್ರೇರಿತ ಆಗಿತ್ತು ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಇಷ್ಟೆಲ್ಲ ಮಾಡಿ ಆದ್ಮೇಲೆ 28ಕ್ಕೆ ಅಧಿಕಾರಕ್ಕೆ ಬರುತ್ತೆ ಅನ್ನೋ ಗ್ಯಾರಂಟಿ ಇಲ್ಲ. ಈಗ ಸಿಗ್ಲಿಲ್ಲ ಅಂದ್ರೆ ನನ್ ರಾಜಕೀಯ ಭವಿಷ್ಯ ಏನು ಅಂತ ಅವ್ರಿಗೂ ಕೂಡ ಅನ್ಸ್ಬೋದಲ್ಲ. ಅದ್ರಲ್ಲಿ ಏನ್ ತಪ್ಪಿದೆ? ಇದ್ರ ಬಗ್ಗೆ ಏನ್ ಪ್ರತಿಕ್ರಿಯಿಸ್ತೀರಿ?
ಶಾಸಕರ ಬೆಂಬಲ, ಒಂದು ಶಾಸಕಾಂಗ ಪಕ್ಷದ ನಾಯಕ ಮುಖ್ಯಮಂತ್ರಿ ಆಗ್ತಾರೆ, ಅದು ಸಂವಿಧಾನಬದ್ಧವಾದ ಒಂದು ಪ್ರಕ್ರಿಯೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದ್ರೆ ಒಂದು ಶಾಸಕಾಂಗ ಪಕ್ಷದ ಒಳಗೆ ಯಾರಿಗೆ ಅತಿ ಹೆಚ್ಚು ಬೆಂಬಲ ಅನ್ನುವಂತ ಪರೀಕ್ಷೆಯನ್ನು ಏನಾದ್ರೂ ಮಾಡ್ಲಿಕ್ಕೆ ಹೊರಟ್ರೆ, ಈಗ ನಾವು ಅನ್ಕೊಳ್ಳೋಣ 68, 69 ಜನ ಶಾಸಕರು ಅಥವಾ 70 ಜನ ಶಾಸಕರು ಯಾರಿಗೆ ಬೆಂಬಲ ಕೊಡ್ತಾರೋ ಅವ್ರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೊರಟ್ಬಿಟ್ರೆ, ನಂಜುಂಡೇಗೌಡರು ಆಗ್ಲೇ ಒಂದು ಪ್ರಸ್ತಾಪ ಮಾಡ್ದಂಗೆ ಅದು ಒಂದು ಪಕ್ಷವನ್ನ ಹೋಳು ಮಾಡುವಂತ ಸ್ಥಿತಿಗೆ ತಗೊಂಡು ಹೋಗೋದಿಲ್ವಾ? ಆಮೇಲೆ ಒಂದು ಇನ್ನೂ 2.5 ವರ್ಷ ಇದೆ. 2.5 ವರ್ಷ ಆದ ನಂತರ, ಇನ್ನು 2 ವರ್ಷ ಆದ ನಂತರ ಚುನಾವಣಾ ಪ್ರಕ್ರಿಯೆ ಶುರುವಾಗುತ್ತೆ, ಚುನಾವಣಾ ತಯಾರಿ ಇನ್ನು 1.5 ವರ್ಷಕ್ಕೆ ಶುರುವಾಗುತ್ತೆ. ಈ ರೀತಿ ಶಾಸಕರ ಬಲಾಬಲವನ್ನ ಅಲ್ಲಿ ಏನಾದ್ರೂ ಪಕ್ಷ ಮಾಡ್ಲಿಕ್ಕೆ ಹೊರಟ್ರೆ ಅದರ ಅಪಾಯದ ಅರಿವು ಹೈಕಮಾಂಡ್ಗೆ ಸ್ಪಷ್ಟವಾಗಿದೆ. ಯಾರಿಗೆ ಅತಿ ಹೆಚ್ಚು ಶಾಸಕರ ಬೆಂಬಲ ಅನ್ನುವಂತ ಲಿಟ್ಮಸ್ ಪರೀಕ್ಷೆಯನ್ನ ಮಾಡ್ಲಿಕ್ಕೆ ಹೊರಟ್ರೆ ಅದು ಪಕ್ಷದ ಅಸ್ತಿತ್ವಕ್ಕೆ ಕರ್ನಾಟಕದಲ್ಲಿ ಧಕ್ಕೆ ಆಗುತ್ತೆ ಅಂತೇಳಿ. ಹಾಗಾಗಿನೇ ಹೈಕಮಾಂಡ್ ಅತಿ ಹೆಚ್ಚು ಶಾಸಕರ ಬೆಂಬಲ ಪರೀಕ್ಷೆಯನ್ನ ಮಾಡ್ಲಿಕ್ಕೆ ಮುಂದಾಗೋದಿಲ್ಲ ಈ ಸಂದರ್ಭದಲ್ಲಿ. ಯಾರನ್ನ ಅವರು ಪ್ರೊಜೆಕ್ಟ್ ಮಾಡ್ತಾರೋ ಅಥವಾ ಯಾರನ್ನ ಮುಖ್ಯಮಂತ್ರಿ ಅಂತ ಮಾಡ್ತಾರೋ ಅವರಿಗೆ ಬೆಂಬಲ ಇದೆ ಅಥವಾ ಅವರಿಗೆ ಬೆಂಬಲ ಕೊಡ್ಬೇಕು ಅನ್ನುವಂತ ಒಂದು ಒತ್ತಡವನ್ನ, ಅನ್ನುವಂತ ಒಂದು ಪ್ರೊಜೆಕ್ಷನ್ ಅನ್ನ ಪಕ್ಷ ಮಾಡುತ್ತೆ. ಹಾಗಾಗಿ ಶಾಸಕರ ಬಲಾಬಲ ಈಗ ನೋಡಿದ್ರೆ ಸಿದ್ದರಾಮಯ್ಯ ಅವರಿಗೆ ಇದೆ.
ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಇದನ್ನ ಬ್ರೇಕ್ ಮಾಡ್ಲಿಕ್ಕಾಗಿನೇ DK Shivakumar ಅವರು ಪ್ರಯತ್ನ ಮಾಡ್ತಿದ್ದಾರೆ. ಅವ್ರು ಯಾವಾಗ 70 ಶಾಸಕರ ಬೆಂಬಲವನ್ನ ಕ್ರಾಸ್ ಮಾಡ್ತಾರೋ ಆಗ ಕಾಂಗ್ರೆಸ್ನ ಈ ರಾಜಕೀಯ ಇತಿಹಾಸ ನೋಡಿದ್ರೆ ಅಧಿಕಾರ ಇದ್ದಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಮಾಡಿದಂತ ರಾಜಕೀಯ ಚರ್ಚೆಗಳನ್ನ ಅಥವಾ ರಾಜಕೀಯ ಆಟಗಳನ್ನ ನೋಡಿದ್ರೆ ಅದು ಇನ್ನೊಂದು ದುರಂತಕ್ಕೆ ಕಾರಣ ಆಗ್ಬೋದು. ಮತ್ತೆ ಅದರಲ್ಲಿ ಇದಕ್ಕೆ ಲಿಂಕ್ಡ್ ಆಗಿರ್ತಕ್ಕಂಥ ಪ್ರಶ್ನೆ 28ರಲ್ಲಿ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ 28ಕ್ಕೆ ಬರಬೇಕು ಅನ್ನೋದು ಕಾಂಗ್ರೆಸ್ ಹೈಕಮಾಂಡ್ಗೂ ಸಹ ಆಸೆ ಇದೆ, ಕರ್ನಾಟಕದ ಕಾಂಗ್ರೆಸ್ಗೂ ಸಹ ಆ ಉದ್ದೇಶ ಇದೆ. ಇಲ್ಲಿ ಏನಾದ್ರೂ ಅಧಿಕಾರ ಹಸ್ತಾಂತರ ಅಥವಾ ನಾಯಕತ್ವ ಬದಲಾವಣೆ ಅನ್ನುವಂತ ಚರ್ಚೆಯನ್ನ ಮುಂದಿಟ್ಟು ಇಲ್ಲಿ ಏನಾದ್ರೂ ಬದಲಾವಣೆಯನ್ನ ಮಾಡಿ ಇನ್ನೊಬ್ಬ ಸಿದ್ದರಾಮಯ್ಯ ಬದಲು DK Shivakumar ಅಥವಾ ಇನ್ನೂ ಚರ್ಚೆ ನಡೀತಾ ಇದೆ, ಮುಸ್ಲಿಂ ದಲಿತ ಅಂತ ಎಲ್ಲ ಚರ್ಚೆ ನಡೀತಾ ಇದೆ. ಇದನ್ನ ಬದಲಾವಣೆ ಮಾಡಿದ್ರೆ 28ಕ್ಕೆ ನಾವು ಬರ್ತೇವಾ ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ ಹೈಕಮಾಂಡ್ ಎದುರಿಸ್ತಾ ಇದೆ. ಈಗ ಬದಲಾವಣೆ ಮಾಡಿದ ತಕ್ಷಣ ನಮಗೆ 28ಕ್ಕೆ ಅಂತ ಒಂದು ಫಲಿತಾಂಶ ಬರುತ್ತೆ ಅನ್ನುವಂತ ಗ್ಯಾರಂಟಿ ಈಗ ಕಾಂಗ್ರೆಸ್ಗೂ ಸಹ ಇಲ್ಲ. ಯಾಕಂದ್ರೆ ಇನ್ನ ಎರಡೂವರೆ ವರ್ಷನಲ್ಲಿ ಇನ್ನು 2 ವರ್ಷ ಕಾಂಗ್ರೆಸ್ ಏನ್ ಮಾಡುತ್ತೆ, ಹೇಗ್ ಮಾಡುತ್ತೆ ಮತ್ತು ಪಕ್ಷ ಹೇಗೆ ಮತದಾರರ ವಿಶ್ವಾಸವನ್ನು ಈ 2 ವರ್ಷದ ಅವಧಿಯಲ್ಲಿ ಈ ಗ್ಯಾರಂಟಿ ಮರ್ತೋಗ್ಬಿಟ್ಟಿದ್ದಾರೆ ಜನ, ಗ್ಯಾರಂಟಿ ಬರ್ತಾ ಇದೆ, ಅದ್ರ ಫಲವನ್ನು 28ಕ್ಕೆ ಸಿಗುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಇನ್ನ 2 ವರ್ಷ ಕಾಂಗ್ರೆಸ್ ಪಕ್ಷ ಯಾವ ರೀತಿ ವರ್ತನೆ ಮಾಡುತ್ತೆ ಅನ್ನೋದು 2028ರ ಚುನಾವಣೆಯಲ್ಲಿ ಬಹಳ ಮುಖ್ಯವಾದ ವಿಷಯ ಆಗುತ್ತೆ. ಹಾಗಾಗಿ 28ಕ್ಕೆ DK Shivakumar ಅವರಿಗೆ ಆಗತ್ತೆ ಇಲ್ಲ ಅನ್ನೋದು ಸ್ಪಷ್ಟ ಇಲ್ಲ, ಕಾಂಗ್ರೆಸ್ ಬರುತ್ತೆ ಅನ್ನೋದು ಸ್ಪಷ್ಟ ಇಲ್ಲ.
ಸರಿ,
ಆದ್ರೆ ಅಧಿಕಾರ ಕೊಡ್ಬೇಕೀಗ DK Shivakumar ಅವರಿಗೆ ಅಂತ ಹೊರಟು 28ಕ್ಕೆ ಬರುವ ಸಾಧ್ಯತೆಯನ್ನು ಸಹ ಮಸುಕು ಮಾಡ್ಕೊಳ್ಳಿಕ್ಕೆ ಹೈಕಮಾಂಡ್ ಇಷ್ಟಪಡುತ್ತಾ ಅನ್ನೋದು ಈಗ.
ಅಲ್ಲ, ಕೊಡದೆ ಇದ್ರೂ ಮಸುಕಾಗೋದಿಲ್ವಾ ಚಂದ್ರಶೇಖರ್ ಅವರೇ? ಯಾಕೆ ಅಂತಂದ್ರೆ ಹೌದು, ಸಿದ್ದರಾಮಯ್ಯ ಅವರು ಮಾಸ್ ನಾಯಕ, ಅಟ್ the same time ನಿಮಗೆ ಸಂಪನ್ಮೂಲ, ಪಕ್ಷದ ಸಂಘಟನೆ ಮತ್ತು ಅಧಿಕಾರಕ್ಕೆ ತರೋ ನಿಟ್ಟಿನಲ್ಲಿ ಅವರ ಶ್ರಮ ಇದೆಯಲ್ಲ. DK Shivakumar ಅವರನ್ನ ಬಿಟ್ಟು ಸಿದ್ದರಾಮಯ್ಯನವರು ಏಕಾಂಗಿಯಾಗಿ ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರಕ್ಕೆ ತರ್ತಾರ ಅಂದ್ರ ಅದನ್ನು ಕೂಡ ನಾವು ಹೇಳೋಕ್ ಆಗೋದಿಲ್ಲ. ಹಾಗಾಗಿ ಆಯ್ತು, ನೀವೀಗ ಅಧಿಕಾರವನ್ನ ಕಂಟಿನ್ಯೂ ಮಾಡಿದ್ರೆ ನಾನ್ ಇಷ್ಟು ಮಾಡಿನೂ ನನಗೆ ಸಿಗ್ಲಿಲ್ಲ ಅಂತ ಬಿಟ್ರೆ 28ಕ್ಕೆ ಅಧಿಕಾರಕ್ಕೆ ಬರೋದು ಅದು ಮಸ್ಕಾಕ್ ಹೋಗುತ್ತಲ್ಲ ಆ ಪಿಕ್ಚರ್ ಕೂಡ.
ಕಾಂಗ್ರೆಸ್ ಪಕ್ಷದಲ್ಲಿ ನಾಯಕರ ಸಂಖ್ಯೆ ಜಾಸ್ತಿ, ಹಾಗಾಗಿ ಎಲ್ಲಾ ನಾಯಕರನ್ನು ಅದು ಯಾವುದೇ ಹೈಕಮಾಂಡ್ಗೆ ಆಗ್ಲಿ ಯಾರಿಗೆ ಆಗ್ಲಿ ಬಹಳ ಒಪ್ಪಿಸ್ಬೇಕಾಗತ್ತೆ. ನಾವು 28ರಲ್ಲಿ ಮತ್ತೆ ಅಧಿಕಾರಕ್ಕೆ ಬರ್ತೀವಿ ಅನ್ನುವಂತ ಭರವಸೆಯನ್ನ ಹೈಕಮಾಂಡ್ಗೆ ತರಬೇಕಾಗತ್ತೆ. ಅದು ನಾಯಕತ್ವ ಬದಲಾವಣೆ ಮಾಡಿ ತರ್ತೀವಿ ಅಂತಂದ್ರೂ ಸಹ ಅದು ರಾಜ್ಯ ನಾಯಕರ ರಿಸ್ಕೇ ಆಗಿರುತ್ತೆ. ಅಥವಾ ನಾವು ಬದಲಾವಣೆ ಮಾಡ್ದೇನೆ ಇರುವಂತ ಭಿನ್ನ ಮತವನ್ನ ಶಮನ ಮಾಡಿ 28ಕ್ಕೆ ತರ್ತೀವಿ ಅಂದ್ರೂ ಸಹ ಅದು ರಾಜ್ಯ ನಾಯಕರ ರಿಸ್ಕೇ ಆಗಿರುತ್ತೆ. ಇರ್ತಕ್ಕಂತ 2 ರಾಜ್ಯಗಳನ್ನ ಕಳ್ಕೊಳ್ಳಿಕ್ಕೆ ಕಾಂಗ್ರೆಸ್ ಯಾವ ಸಂದರ್ಭದಲ್ಲೂ ಇಷ್ಟಪಡೋದಿಲ್ಲ, ಯಾವುದೇ ಪಕ್ಷ ಆದ್ರೂ ಸಹ ಅಧಿಕಾರವನ್ನು ಕಳ್ಕೊಳ್ಳಿಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ಈಗ ಹೈಕಮಾಂಡ್ ನ ದೃಷ್ಟಿ 2028ರ ಮೇಲೆ ನಿಂತಿದೆ. ಹಾಗಾಗಿ ಮುಳ್ಳಿನ ಮೇಲೆ ನಡಿಗೆಯನ್ನ ಮಾಡ್ತಾ ಇದೆ ಹೈಕಮಾಂಡ್.
ಸಿದ್ದರಾಮಯ್ಯನವರು ಅಧಿಕಾರವನ್ನ ಬಿಟ್ಟು ಕೊಡ್ಬೋದಾ? ಈಗ ಭಿನ್ನ ರಾಜಕಾರಣ ಮತ್ತು ಬೇರೆ ಬೇರೆ ರೀತಿಯ ರಾಜಕಾರಣವನ್ನ ಮಾಡ್ಕೊಂಡು ಬಂದವರು ಅನ್ನೋದು ಎಲ್ಲಾ ರಾಜಕಾರಣಿಗಳಿಗಿಂತ ಸ್ವಲ್ಪ ಭಿನ್ನವಾಗಿ ಸಿದ್ದರಾಮಯ್ಯ ಅವರು ಕಾಣ್ತಾರೆ. ಆದ್ರೆ ಈ ಹಂತದಲ್ಲಿ ಅವರು ಅಧಿಕಾರಕ್ಕೆ ಅಂಟಿಕೊಂಡಿದ್ದೆ ಆದ್ರೆ ಬೇರೆಯವರಿಗಿಂತ ಖಂಡಿತ ಯಾವ ಸಂದರ್ಭದಲ್ಲೂ ಭಿನ್ನ ಅಂತ ಕಾಣೋದಿಲ್ಲ. ಯಾಕೆ ಬಿಡಬಾರ್ದು? ಬಿಡದೆ ಇರೋದಕ್ಕೆ ಏನಾದ್ರೂ ಕಾರಣ ಇದೆಯಾ? ಅಧಿಕಾರವನ್ನ ಅನುಭವಿಸ್ಬೇಕು ಅನ್ನೋದನ್ನ ಬಿಟ್ಟು ಬೇರೆ ಏನಾದ್ರೂ ಕಾರಣಗಳು ಕಾಣಿಸುತ್ತೆ ತಮ್ಗೆ?
ಸಿದ್ದರಾಮಯ್ಯ ಅವರು 2 ಅವಧಿ ಪೂರ್ಣಾವಧಿ ನಾನೇ ಮುಖ್ಯಮಂತ್ರಿ ಆಗಿರ್ತೇನೆ ಅಂತಕ್ಕಂಥ ಯೋಚನೆಯಲ್ಲಿ ಇದ್ದಾರೆ ಅಂತ ಅನ್ಸುತ್ತೆ. ಆದ್ರೆ ಯಾವುದೇ ಒಬ್ಬ ನಾಯಕ ಇಂಥ ಒಂದು ಸಂಕಷ್ಟದ ಸಂದರ್ಭದಲ್ಲಿ ಪಕ್ಷವನ್ನ ಮುನ್ನಡೆಸೋದು ಹೇಗೆ, ಪಕ್ಷವನ್ನ ಬಲಗೊಳಿಸೋದು ಹೇಗೆ, ಮತ್ತೆ ಪಕ್ಷದ ಭವಿಷ್ಯವನ್ನ ರೂಪಿಸೋದು ಹೇಗೆ ಅಂತ ನೋಡ್ಬೇಕಾಗತ್ತೆ. ಸಿದ್ದರಾಮಯ್ಯ ಅವರಿಗೆ ನಿಜವಾಗ್ಲೂ ಅಷ್ಟು ನಂಬಿಕೆ ಇದ್ದು ನಾನೇ ಇನ್ನೆರಡು ಬಜೆಟ್ ಅನ್ನ ಮಂಡಿಸಿ ಇನ್ನೆರಡು ವರ್ಷ ನಾನೇ ಮುಖ್ಯಮಂತ್ರಿಯಾಗಿ ಮತ್ತೆ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದು DK Shivakumar ಅವರನ್ನ ಮುಖ್ಯಮಂತ್ರಿ ಮಾಡಿ ನಾನು ಸಂಧ್ಯಾಕಾಲ ಏನ್ ಹೇಳ್ತಾರ ರಾಜಕೀಯ ಸಂಧ್ಯಾಕಾಲ ಅಲ್ಲಿಗೆ ಹೋಗ್ತೇನೆ ಅಂತ ದೃಢವಾಗಿ ಅವರು ನಂಬಿದ್ರೆ, ಈಗ ದೇಶದ ರಾಜಕಾರಣದಲ್ಲಿ ಮತ್ತು ಕರ್ನಾಟಕದಲ್ಲಿ ಬದಲಾಗ್ತಿರ್ತಕ್ಕಂಥ ರಾಜಕಾರಣದಲ್ಲಿ ಅಂತಹ ಪರಿಸ್ಥಿತಿ ನಿಜವಾಗ್ಲೂ ಕಾಣ್ತಾ ಇಲ್ಲ ಮೇಲ್ನೋಟಕ್ಕೆ. ಹಾಗಾಗಿ ಸಿದ್ದರಾಮಯ್ಯನವರು ಮತ್ತೆ ಹೈಕಮಾಂಡ್ ಈ ಸಂದರ್ಭದಲ್ಲಿ ಬಹಳ ವೈಸ್ ಡಿಸಿಷನ್ ತಗೋಬೇಕಾಗತ್ತೆ. ಇಲ್ಲಿ DK Shivakumar ಮುಖ್ಯಮಂತ್ರಿ ಮಾಡ್ತಾರೋ ಇಲ್ವೋ, ಸಿದ್ದರಾಮಯ್ಯನವರು ಮುಂದುವರಿತಾರೋ ಇಲ್ವೋ ಅನ್ನೋ ಪ್ರಶ್ನೆಗಿಂತ ಕಾಂಗ್ರೆಸ್ ಪಕ್ಷದ ಅಸ್ತಿತ್ವವನ್ನ ಇಲ್ಲಿ ಹೈಕಮಾಂಡ್ ಮತ್ತು ರಾಜ್ಯದ ನಾಯಕರು, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಇವರೆಲ್ಲರೂ ಸೇರಿ ಕಾಂಗ್ರೆಸ್ ಪಕ್ಷದ ಭವಿಷ್ಯವನ್ನ ಇಂತಹ ಸಂಕಟದ ಸಂದರ್ಭದಲ್ಲಿ ಹೇಗೆ ರೂಪಿಸ್ತಾರೆ, ಅದಕ್ಕೆ ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನೋದು ಮುಖ್ಯ. ಈಗ DK Shivakumar ಮುಖ್ಯಮಂತ್ರಿ ಆದ ತಕ್ಷಣ 2028ರಲ್ಲಿ ಏನೋ ಪವಾಡ ಸಂಭವಿಸ್ಬಿಡುತ್ತೆ ಅಂತಕ್ಕಂಥ ಪರಿಸ್ಥಿತಿನೂ ಇಲ್ಲ. ಸಿದ್ದರಾಮಯ್ಯವರು ಮುಂದುವರೆದ್ರೆ ಅಲ್ಲೂ ಏನೋ ಪವಾಡ ಆಗ್ಬಿಡುತ್ತೆ ಅಂತಕ್ಕಂಥ ಪರಿಸ್ಥಿತಿಯೂ ಇಲ್ಲ. ಹಾಗಾಗಿ ನಂಜುಂಡೇಗೌಡರು ಹೇಳ್ದಂಗೆ ಇಂಥ ಒಂದು ಸಂಕಟದ ಸಂದರ್ಭದಲ್ಲಿ ಮುಖ್ಯವಾದ ಒಂದು ಪಾನ್ ಮೂವ್ ಮಾಡ್ಬೇಕಾಗಿರೋದು ಹೈಕಮಾಂಡ್. ಹೈಕಮಾಂಡ್ ಈ ಸಂದರ್ಭದಲ್ಲಿ ಸುಮ್ಮನಾದ್ರೆ ಅಥವಾ ಮೌನ ವಹಿಸಿದ್ರೆ, ನಿಷ್ಕ್ರಿಯ ಆದ್ರೆ ಅಥವಾ ಏನ್ ಬೇಕಾದ್ರೂ ಮಾಡಿ ಅಂತ ಅಂದ್ರೆ ಅದರ ಪರಿಣಾಮಗಳು 2028ರಲ್ಲಿ ಸ್ಪಷ್ಟವಾಗಿ ಗೋಚರಿಸುತ್ತೆ. ಈಗ ಖರ್ಗೆ ಅವರು ಒಂದ್ ರೀತಿ ಹೆಡ್ ಮಾಸ್ಟರ್ ತರ ಕಾಣ್ತಾರೆ, ನೀವ್ ಯಾಕೆ ಡೆಲ್ಲಿಗೆ ಬರ್ತೀರಿ, ನಾನೇ ಬರ್ತಿದ್ದೆ ಶನಿವಾರ ಬೆಂಗಳೂರಲ್ಲಿ ಬಂದಲ್ಲಿ ಭೇಟಿ ಆಗ್ಬೋದಿತ್ತು, ನೀವ್ ಯಾಕೆ ಇಲ್ಲಿ ಗುಂಪು ಕಟ್ಕೊಂಡ್ ಬರ್ತೀರಿ ಅನ್ನುವಂತ ಮಾತನ್ನ ಅವ್ರು ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ಖರ್ಗೆ ಮಾತು ಅಂತಿಮವಾಗತ್ತಾ, ರಾಹುಲ್ ಗಾಂಧಿ ಅವರ ಮಾತು ಅಂತಿಮವಾಗತ್ತಾ, ಅಥವಾ ಏನು ಮಧ್ಯೆ ಇದಾರಲ್ಲ ಇವ್ರು ಯಾವ ಸಂದೇಶವನ್ನು ಕೊಡ್ತಾರೆ, ಇವ್ರ ಮಾತು ಅಂತಿಮ ಆಗುತ್ತೆ ಅನ್ನೋದು ಸ್ಪಷ್ಟ ಆಗ್ತಾ ಇಲ್ಲ. ಇಂಥ ಅಸ್ಪಷ್ಟತೆಯ ಕಾರಣದಿಂದ ಕಾಂಗ್ರೆಸ್ ಈ ಕಳೆದ ಒಂದು 3 ದಶಕದಲ್ಲಿ ಬಹಳಷ್ಟು ನಷ್ಟವನ್ನು ಅನುಭವಿಸಿದೆ. ಈಗ್ಲಾದ್ರೂ ಕಾಂಗ್ರೆಸ್ ಪಾಠವನ್ನ ಕಲಿಬೇಕು, ಕರ್ನಾಟಕದಲ್ಲಿ ಕಾಂಗ್ರೆಸ್ನ ಭವಿಷ್ಯನ ರೂಪಿಸ್ಬೇಕು ಅಂತಂದ್ರೆ ಯಾವ ಜಾಣ್ಮೆಯ ನಡೆಯನ್ನ ಇಡಬೇಕು ಅನ್ನೋದು ಗೊತ್ತಾಗಬೇಕು. ಆದ್ರೆ ಈಗ ಚರ್ಚೆ ಇಷ್ಟು ತೀವ್ರವಾಗಿ ಹೋಗ್ತಾ ಇರೋ ಸಂದರ್ಭದಲ್ಲಿ, ಬಣ ರಾಜಕೀಯ ಡಾಳಾಗಿ ಕಾಣಿಸ್ತಾ ಇರೋ ಸಂದರ್ಭದಲ್ಲಿ ಕಾಂಗ್ರೆಸ್ ಪಾಠ ಕಲಿತಾ ಇಲ್ಲ, ಕಾಂಗ್ರೆಸ್ ಏನು ಇತಿಹಾಸದಿಂದ ಏನು ಗಮನಿಸ್ತಾನೆ ಇಲ್ಲ ಅನ್ನೋದು ಕಾಣ್ತಾ ಇದೆ. ಈಗ
ಹೊನ್ನಾಳಿ ಚಂದ್ರಶೇಖರ್ ಅವರೇ, ಈ ಪ್ರಶ್ನೆ ನಿಮ್ಗೆ ಕೇಳೋದಾದ್ರೆ ನನ್ಗೆ ನಂಜುಂಡೇಗೌಡರಿಂದ ಸರಿಯಾದ ಉತ್ತರ ಸಿಗ್ಲಿಲ್ಲ. ಒಂದ್ ಒಪಿನಿಯನ್ ಶಿಫ್ಟ್ ಆಗ್ತಾ ಇದೆ DK Shivakumar ಅವರ ಮೇಲೆ, ಒಂದ್ ಅನುಕಂಪ ಬರ್ತಾ ಇದೆ. ಅಯ್ಯೋ ಪಾಪ ಇಷ್ಟ ಕಷ್ಟಪಟ್ಟಿದ್ದಾರೆ, ಅಧಿಕಾರ ಸಿಕ್ತಿಲ್ವಲ್ಲ, ಇವ್ರು ಬಿಟ್ಕೊಡ್ತಿಲ್ವಲ್ಲ ಅಂತ. ಅದ್ರ ನಡುವೆ DK Shivakumar ಅವರು ಈಗ್ಲೂ ಅದೇ ರೀತಿಯಾಗಿ ನಡ್ಕೊಳ್ತಾ ಇದ್ದಾರೆ. ನಾನ್ ಬಣ ರಾಜಕೀಯ ಮಾಡೋದಿಲ್ಲ, ಅದ್ ನನ್ ರಕ್ತದಲ್ಲೇ ಇಲ್ಲ, ನನ್ ಪಕ್ಷಕ್ಕೆ ಬದ್ಧ, ಅದ್ರ ತೀರ್ಮಾನಕ್ಕೆ ಬದ್ಧ ಅಂತ. ಇನ್ನೊಂದ್ ಕಡೆ ಸಿದ್ದರಾಮಯ್ಯನವರ ಬಗ್ಗೆ ಇದ್ದ ಅಭಿಪ್ರಾಯಗಳು ಕೆಲವರಲ್ಲಾದ್ರೂ ನಿಧಾನಕ್ಕೆ ಬದಲಾಗ್ತಿದೆ. ಈ ಶಿಫ್ಟ್ ಆಫ್ ಒಪಿನಿಯನ್ ಬಗ್ಗೆ ಏನ್ ಪ್ರತಿಕ್ರಿಯಿಸ್ತೀವಿ?
ಡಿ.ಕೆ. ಶಿವಕುಮಾರ್ ಅವರ ಪಕ್ಷ ನಿಷ್ಠೆ ಬಗ್ಗೆ ಕಾಂಗ್ರೆಸ್ ಪಕ್ಷದವರು ಮಾತ್ರ ಅಲ್ಲ, ಬೇರೆ ಪಕ್ಷದವರು ಸಹ ಮೆಚ್ಕೋತಾ ಇದ್ದಾರೆ. ಬಿಜೆಪಿ ಏನೇನೋ ಕನಸು ಕಾಣಬಹುದು ಡಿ.ಕೆ. ಶಿವಕುಮಾರ್ ಅವರ ಬಗ್ಗೆ, ಆದ್ರೆ ಡಿ.ಕೆ. ಶಿವಕುಮಾರ್ ಅವ್ರನ್ನ ನೋಡಿದವರಿಗೆ, ಅವರ ರಾಜಕೀಯ ನಡೆಯನ್ನು ಇಷ್ಟು ವರ್ಷದ ನೋಡಿದವರಿಗೆ ಡಿ.ಕೆ. ಶಿವಕುಮಾರ್ ಬೇರೆ ತರ ಯೋಚನೆ ಮಾಡ್ತಾರೆ ಅಂತ ಹೇಳಿ ಇದುವರೆಗೂ ಸಣ್ಣ ಉದಾಹರಣೆಯೂ ಸಹ ಎಂತ ಕಷ್ಟದ ಸಂದರ್ಭದಲ್ಲೂ ಸಹ ಸಿಕ್ಕಿಲ್ಲ. ಹಾಗಾಗಿ ಪಕ್ಷನಿಷ್ಠೆಯನ್ನ ಯಾರು ಪ್ರಶ್ನೆ ಮಾಡೋಕ್ಕಾಗಿಲ್ಲ ಡಿ.ಕೆ. ಶಿವಕುಮಾರ್ ಅವರ ಪಕ್ಷನಿಷ್ಠೆಯನ್ನ. ಮತ್ತು ಇಂಥ ಸಂದರ್ಭದಲ್ಲೂ ಸಹ ಅವರು ಬಹಳ ಸಮಯದಿಂದ ಪ್ರತಿಕ್ರಿಯೆಯನ್ನು ಕೊಡ್ತಾ ಇದ್ದಾರೆ. ನೇರವಾಗಿ ನಾಯಕತ್ವ ಬದಲಾವಣೆ ಬಗ್ಗೆ ಏನೂ ಮಾತಾಡ್ತಾ ಇಲ್ಲ. ಜೊತೆಗೆ ನಾನು 140 ಶಾಸಕರ ಅಧ್ಯಕ್ಷ ಅಂತ ಹೇಳ್ತಾರೆ ಹೊರತು ನಾಯಕ ಅಂತ ಹೇಳ್ತಲ್ಲ. ಅವರಿಗೂ ನಾನು ಅಧ್ಯಕ್ಷನೇ ಅಂತ ಹೇಳ್ತಾರೆ ಪಕ್ಷ ಅನ್ನೋ ಕಾರಣದಿಂದ. ಮತ್ತು ಪಕ್ಷ ತುಂಬಾ ಸಂಕಷ್ಟದಿಂದ ಸಂದರ್ಭದಲ್ಲಿ ಅವರು ಗುಜರಾತ್ ಇಂದ ಶಾಸಕರನ್ನ ಕರ್ಕೊಂಡು ಬಂದು ಆ ತರದ ಉದಾಹರಣೆ, ಟ್ರಬಲ್ ಶೂಟರ್ ಅಂತಕ್ಕಂಥ ಉದಾಹರಣೆಗಳು ಸಾಕಷ್ಟು ಸಿಗುತ್ತೆ ಡಿ.ಕೆ. ಶಿವಕುಮಾರ್ ಅವರ ವಿಷಯದಲ್ಲಿ. ಹಾಗಾಗಿ ಈ ಸಂದರ್ಭದಲ್ಲಿ ಒಂದ್ ರೀತಿ ಅಭಿಪ್ರಾಯ ಶಿಫ್ಟ್ ಆಗ್ತಾ ಇದೆಯಾ ಅಂತ ನೀವು ಹೇಳ್ತಾ ಇದ್ದೀರಿ, ಆದ್ರೆ ಅಷ್ಟು ಸ್ಪಷ್ಟವಾಗಿ ಅದು ಗೋಚರ ಆಗ್ತಾ ಇಲ್ಲ. ಆಗ್ತಾ ಇರ್ಬೋದು ಡಿ.ಕೆ. ಶಿವಕುಮಾರ್ ಅದನ್ನ ಇದುವರೆಗೂ ಅವರು ನೇರವಾಗಿ ಮುಖಾಮುಖಿಯಾಗಿ ಶಾಸಕರ ಹತ್ರ ಈ ವಿಷಯವನ್ನ ಚರ್ಚೆ ಮಾಡಿಲ್ಲ ಇದುವರೆಗೂ. ಈಗ ಚರ್ಚೆ ಮಾಡ್ತಾ ಇದ್ದಾರೆ, ಮಾಡೋಕ್ ಶುರು ಮಾಡಿದ್ದಾರೆ. ಹಾಗಾಗಿ ಅದೇನು ನಾಯಕತ್ವ ಈ ಡಿ.ಕೆ. ಶಿವಕುಮಾರ್ ಕೊಡ್ಬೇಕು ಅಂತಕ್ಕಂಥ ಅಭಿಪ್ರಾಯ ಏನಿತ್ತು ಅದು ಮೇಲ್ನೋಟಕ್ಕೆ ಕಾಣ್ತಾ ಇಲ್ಲ, ಬಟ್ ಅದು ಅಂಡರ್ ಕರೆಂಟ್ ಆಗಿ ಇರ್ಬೋದು. ಬಹುಶಃ ಹೈಕಮಾಂಡ್ ಸುಮ್ನೆ ಇದ್ರೆ, ಸಿದ್ದರಾಮಯ್ಯ ಏನೋ ಸ್ಪಷ್ಟವಾಗಿ ಹೇಳದೇ ಇದ್ರೆ, ಅದು ಹೈಕಮಾಂಡ್ ಮೌನಕ್ಕೆ ಜಾರಿದ್ರೆ, ವ್ಯತಿರಿಕ್ತ ನಿರ್ಧಾರವನ್ನು ತೆಗೆದುಕೊಂಡ್ರೆ ಆಗ ಏನು ಈ ಭಾವನೆ ಇದೆ ಇದು ಸ್ವಲ್ಪ ಕಾಣುತ್ತಾ ಮೇಲ್ನೋಟಕ್ಕೆ ಅಂತ ಹೇಳಿ ಕಾಣ್ತಾ ಇಲ್ಲ. ಆದ್ರೆ ಒಂದಂತೂ ನಿಜ, ಡಿ.ಕೆ. ಶಿವಕುಮಾರ್ ಅವರ ಪಕ್ಷನಿಷ್ಠೆ, ಕಾಂಗ್ರೆಸ್ ಪಕ್ಷಕ್ಕೆ ಅವ್ರು ಮಾಡಿರ್ತಕ್ಕಂಥ ಕೆಲಸ, ಇಷ್ಟು ವರ್ಷಗಳ ಕಾಲ ಮಾಡಿರ್ತಕ್ಕಂಥ ಕೆಲಸವನ್ನ ಸಿದ್ದರಾಮಯ್ಯ ಬಣದ ಶಾಸಕರು ಸಹ ಡಿನೇ ಮಾಡ್ತಾ ಇಲ್ಲ, ಅದನ್ನ ಅವರು ಪ್ರಶಂಸೆ ಮಾಡ್ತಾನೆ ಇದ್ದಾರೆ. ಮತ್ತೆ ಅಷ್ಟೇ ಅಲ್ಲ, ಬೇರೆ ಪಕ್ಷದವರು ಸಹ, ಬಿಜೆಪಿನವರಾಗಿರ್ಬೋದು, ಬೇರೆ ಪಕ್ಷದವರಾಗಿರ್ಬೋದು, ಅವರು ಸಹ ಡಿ.ಕೆ. ಶಿವಕುಮಾರ್ ಅವರ ನಿಷ್ಠೆಯನ್ನ ಪ್ರಶಂಸೆ ಮಾಡೇ ಮಾಡ್ತಿದ್ದಾರೆ. ಇದು ಏನಾದ್ರೂ ಸಿದ್ದರಾಮಯ್ಯ ಅವರ ಬಗ್ಗೆ ಇರ್ತಕ್ಕಂಥ ಒಲವೇನಿದೆ ಶಾಸಕರಲ್ಲಿ, ಆ ಒಲವನ್ನ ಏನಾದ್ರೂ ಕಡಿಮೆ ಮಾಡ್ಲಿಕ್ಕೆ ಕಾರಣ ಆಗ್ಬೋದಾ? ಬಹುಶಃ ಇದೊಂದು ಕಾರಣ ಬಿಟ್ರೆ ಬೇರೆ ಏನೂ ಕಾರಣಗಳು ಇಲ್ಲಿ ಕಾಣ್ತಾ ಇಲ್ಲ. ಅಲ್ಲ, ನಂಜುಂಡೇಗೌಡರು ಹೇಳಿದ್ರು ಪಕ್ಷ ಮತ್ತು
ಓಕೆ, ಹೊನ್ನಾಳಿ ಚಂದ್ರಶೇಖರ್ ಅವರು, ಇದನ್ನ ತಾವು ಹೇಗ್ ನೋಡ್ತೀರಿ? ಅಂದ್ರೆ ದಕ್ಷಿಣದ ರಾಜ್ಯಗಳಲ್ಲಿರೋ ಚುನಾವಣೆ ಮತ್ತು ಬಿಜೆಪಿಯ ಪ್ರಯತ್ನ, ಡಿ.ಕೆ.
ಅದೇ ತಮಿಳುನಾಡು ಕೇರಳ ಪ್ರಸ್ತಾಪ ಮಾಡಿದ್ರು.
ಶಿವಕುಮಾರ್ ಅವರ ಹತಾಶ ಮನಸ್ಥಿತಿ ಬಂದ್ರೆ
ತಮಿಳುನಾಡು ಮತ್ತೆ ಕೇರಳವನ್ನ ಪ್ರಸ್ತಾಪ ಮಾಡಿದ್ರೆ ಕರ್ನಾಟಕಕ್ಕೆ ಬಿಜೆಪಿ ಬಾಗಿಲು ತೆರೆದಿರ್ಬೋದು, ಬಿಜೆಪಿಗೆ ಕರ್ನಾಟಕ ಬಾಗಿಲು ತೆರೆದಿರ್ಬೋದು, ಹೆಬ್ಬಾಗಿಲಾಗಿ ನಾವು ದಕ್ಷಿಣ ಭಾರತವನ್ನ ಪ್ರವೇಶ ಮಾಡಿಬಿಟ್ವಿ ಅಂತ ಹೇಳಿ ಬಿಜೆಪಿ ಆ ಸಂದರ್ಭದಲ್ಲೇ ಬಹಳ ಸಂಭ್ರಮಿಸಿತ್ತು. 2000 ಮೊದಲ ದಶಕದ ಕೊನೆಯ ವರ್ಷಗಳೇನಿದೆ 2008 ಸಂದರ್ಭದಲ್ಲಿ ನಮಗೆ ತೆಗೆದು ಬಿಡ್ತೋ ಬಾಗಿಲು ದಕ್ಷಿಣ ಭಾರತದ್ದು ಅಂತ ಅನ್ಕೊಂಡಿತ್ತು. ಆದ್ರೆ ಅವತ್ತಿನಿಂದ ಇವತ್ತಿನವರೆಗೂ ಎಷ್ಟೇ ಶ್ರಮ ಹಾಕಿದ್ರು ಸಹ ತಮಿಳುನಾಡು ಮತ್ತು ಕೇರಳ ಬಿಜೆಪಿಗೆ ಕಬ್ಬಣದ ಕಡಲೆಯೇ ಆಗಿದೆ. ಅದನ್ನ ಭೇದಿಸೋಕೆ ಸಾಧ್ಯ ಆಗಿಲ್ಲ. ಈ ದ್ರಾವಿಡ ರಾಜಕಾರಣವನ್ನ ಅರ್ಥ ಮಾಡ್ಕೊಳ್ಳೋಕ್ಕೂ ಸಹ ಬಿಜೆಪಿಗೆ ಸಾಧ್ಯ ಆಗಿಲ್ಲ. ಹಾಗಾಗಿ ಮುಂಬರುವ ತಮಿಳುನಾಡು ಮತ್ತೆ ಕೇರಳ ಚುನಾವಣೆ ಏನಿದೆ ಅದು ಕರ್ನಾಟಕದ ಮಟ್ಟಿಗೆ ರಾಜಕಾರಣವಾಗಿ ಅಂತ ಕಾಂಗ್ರೆಸ್ಗೆ ಏನೋ ಬದಲಾವಣೆ ಮಾಡುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಬಿಜೆಪಿಗೂ ಅದು ಪ್ರಯತ್ನವನ್ನ ಮುಂದುವರಿಸ್ತಾ ಇದೆ. ಮತ್ತೆ ಇನ್ನೊಂದು ಮಾತನ್ನ ಹೇಳಿದ್ರಿ, DK Shivakumar. ಇಲ್ಲಿ ನಾಯಕರು ಯಾರು ಅಂತ ಪ್ರಶ್ನೆ. ಯಾರಿಗೆ ನಾವು ನಾಯಕ ಅಂತ ಹೇಳ್ತೀವಿ? ಈಗ ಸಿದ್ದರಾಮಯ್ಯ ನಾಯಕರಾಗಿದ್ದಾರೆ, DK Shivakumar ನಾಯಕರಾಗಿದ್ದಾರೆ. ನಂಜುಂಡೇಗೌಡರು ಹೇಳಿದ್ರು ನಂಬರ್ 2 ಸ್ಥಾನದಲ್ಲಿ ಇದ್ದಾರೆ ಅಂತ ಹೇಳಿ. ಈಗ ಸಿದ್ದರಾಮಯ್ಯವರ ಮಾತು ಕೇಳ್ತಾರೆ ಮತ್ತು DK Shivakumar ಅವರ ಮಾತು ಕೇಳ್ತಾರೆ ಅಂತಂದ್ರೆ ಇಬ್ರು ನಾಯಕರೇ ಅಲ್ಲಿ. DK Shivakumar ಯಾರ ಮಾತನ್ನ ಯಾರು ಕೇಳ್ತಾರೋ ಅವನು ನಾಯಕ ಆಗಿರ್ತಾನೆ. ಈಗ ಸಿದ್ದರಾಮಯ್ಯನವರ ನಂತರ ಅಥವಾ ಸಿದ್ದರಾಮಯ್ಯವರ ಉತ್ತರಾಧಿಕಾರಿ ಅಥವಾ ಸಿದ್ದರಾಮಯ್ಯವರ ಅಧಿಕಾರವನ್ನು ಮುಗಿದ ನಂತರ ಯಾರು ಅಂತ ಪ್ರಶ್ನೆ ಎತ್ತಿದ್ರೆ ಕರ್ನಾಟಕದಲ್ಲಿ DK Shivakumar ಬಿಟ್ಟು ಬೇರೆ ಹೆಸರು ಸದ್ಯಕ್ಕೆ ಬರ್ತಾ ಇಲ್ಲ. ಬರುತ್ತೆ, ಚರ್ಚೆಯಲ್ಲಿ ಬರುತ್ತೆ, ದೇಶಪಾಂಡೆ ಹೆಸರು ಬರುತ್ತೆ, ಜಾರಕಿಹೊಳಿ ಹೆಸರು ಬರುತ್ತೆ, ಮತ್ತೊಬ್ಬರ ಹೆಸರು ಬರುತ್ತೆ, ಅಥವಾ ದಲಿತ ಮುಖ್ಯಮಂತ್ರಿ ಜಿ ಪರಮೇಶ್ವರ್, ಏನೆಲ್ಲಾ ಹೆಸರು ಬರ್ಬೋದು. ಆದ್ರೆ ಅತಿ ಹೆಚ್ಚು ಶಾಸಕರು, ಅತಿ ಹೆಚ್ಚು ಕಾರ್ಯಕರ್ತರು ಯಾರ ಮಾತನ್ನ ಕೇಳ್ತಾರೆ ಈಗ ಅಂದ್ರೆ ಸಿದ್ದರಾಮಯ್ಯವ್ರ ಮಾತು ಕೇಳ್ತಾರೆ, ನಂತರ DK Shivakumar ಅವ್ರ ಮಾತು ಕೇಳ್ತಾರೆ. ಹಾಗಾಗಿ DK Shivakumar ಅವರಿಗೆ ಮುಂದಿನ ದಿನಗಳಲ್ಲಿ ಅವಕಾಶ ಸ್ಪಷ್ಟವಾಗಿದೆ. ಆ ಮುಂದಿನ ದಿನ ಅನ್ನೋದು 24 ಗಂಟೆನೋ 30 ದಿನನೋ 2.5 ವರ್ಷನೋ ಅದು ಗೊತ್ತಾಗ್ತಿಲ್ಲ. ಅದು ಈಗ ಸಮಸ್ಯೆ ಆಗ್ತಾ ಇರೋದು.
ಅಲ್ಲ, ಇನ್ನೊಂದು ಮಾತು ನಾನು ಸೇರ್ಸೋದಾದ್ರೆ ಚಂದ್ರು ಅವ್ರಿಗೆ ಹೇಳ್ದಂಗೆ ಕರ್ನಾಟಕ ಬಿಜೆಪಿಗೆ ದಕ್ಷಿಣದ ಹೆಬ್ಬಾಗಿಲು ಅಂತ ಕರೆದ್ರು. ಅವರು ಬಹಳ ಸ್ಪಷ್ಟವಾಗಿ ಕರೆಕ್ಟ್ ಆಗಿ ಹೇಳಿದ್ರು ಚಂದ್ರಶೇಖರ್ ಅವರು. ತಮಿಳ್ನಾಡಲ್ಲಿ ಇವತ್ತವರೆಗೂ ಅವ್ರಿಗೆ ಎಂಟ್ರ್ ಆಗಕ್ಕಾಗಿಲ್ಲ, ಕೇರಳದ ಎಂಟ್ರ್ ಆಗಕ್ಕಾಗಲ್ಲ. ತಮಿಳ್ನಾಡಲ್ಲಿ fight between AIADMK and DMK. ಕೇರಳದಲ್ಲಿ ತಗೊಂಡ್ರೆ ಹಾಗೆ ಲೆಫ್ಟ್ ಫ್ರಂಟ್ ಮತ್ತೆ ಇವರು ನಮ್ಮ ಕಾಂಗ್ರೆಸ್ ಅಲಯನ್ಸ್ ಜೊತೆ ಫೈಟ್ ನಡೀತಾ ಇದೆ. ಹಾಗೆ ನೀವು ಆಂಧ್ರ ತಗೊಂಡ್ರೆ ಅಲ್ಲಿ TDP ಮತ್ತೆ ಇವ್ರಿಗೆ ರಾಜಶೇಖರ್ ರೆಡ್ಡಿ ಮಗನಿಗೆ ಫೈಟ್ ನಡೀತಾ ಇದೆ. ಇವ್ರು ಏನೇ ಮಾಡಿದ್ರು ಇನ್ನೊಬ್ರು ಸಹಾಯದಲ್ಲಿ ಹೋಗ್ಬೇಕು. ತಮಿಳ್ನಾಡಲ್ಲಿ AIADMK ಸಹಾಯದಲ್ಲಿ ಹೋಗ್ಬೇಕು. ಕೇರಳದಲ್ಲಿ ಸ್ವಲ್ಪ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗಿರೋದು ಈ ಸಲ. ಅವ್ರೇನೋ ಶತಾಯಗತಾಯ ಟ್ರೈ ಮಾಡಿ ವೋಟಿಂಗ್ ಪರ್ಸೆಂಟೇಜ್ ಲಾಸ್ಟ್ ಟೈಮ್ ಒಂಚೂರು ಜಾಸ್ತಿ ಮಾಡ್ಕೊಂಡಿರ್ಬೋದು, ಅಷ್ಟು ಬಿಟ್ರೆ ಅವ್ರೇನು ಮಾಡಕ್ಕಾಗಿಲ್ಲ. ಕರ್ನಾಟಕದಲ್ಲಿ ಮಾತ್ರನೇ ಬಿಜೆಪಿ ಆಟ ಆಡಕ್ ಸಾಧ್ಯ ಆಗಿರೋದು ಇದುವರೆಗೆ. ಕರ್ನಾಟಕ ಹೊರತುಪಡಿಸಿ ಬೇರೆ ರಾಜ್ಯಗಳಲ್ಲಿ ಅದು ಸಾಧ್ಯ ಆಗಿಲ್ಲ. ಈವನ್ ಆಂಧ್ರ ಪ್ರದೇಶದಲ್ಲಿ ಕೂಡ ಚಂದ್ರಬಾಬು ನಾಯ್ಡು ಮನ್ಸು ಮಾಡಿದ್ರೆ ನಾಳೆ ಬಿಜೆಪಿಯಿಂದ ಹೊರಗಡೆ ಬಂದ್ರೆ, ಅವ್ರು NDA ತೆಕ್ಕೆಯಿಂದ ಹೊರಗಡೆ ಬಂದ್ರೆ ಅಲ್ಲಿ ಬಿಜೆಪಿ ಕಷ್ಟ ಆಗುತ್ತೆ. ಆ ತರದ ವಾತಾವರಣ ಇದೆ. ಅದನ್ನ ನಾವು ಗಮನದಲ್ಲಿ ಇಟ್ಕೋಬೇಕು. ಇವರು ಕರ್ನಾಟಕವನ್ನ ಇಟ್ಕೊಂಡು ಬೇರೆ ರಾಜ್ಯಗಳಲ್ಲಿ ಆಟ ಆಡ್ತೀವಿ ಅಂತ ಹೇಳಿದ್ರೆ ಅದು ಕಷ್ಟ, ಸದ್ಯಕ್ಕಂತೂ ಕಷ್ಟ. ಮುಂದೆ ಗೊತ್ತಿಲ್ಲ, ಒಂದ್ 10 ವರ್ಷ 15 ವರ್ಷ ಆದ್ಮೇಲೆ ಗೊತ್ತಿಲ್ಲ, ಸದ್ಯಕ್ಕಂತೂ ಕಷ್ಟ ಇದೆ.
ಹೊನಕೆರೆ ನಂಜುಂಡೇಗೌಡ್ರೆ, ಹೊನ್ನಾಳಿ ಚಂದ್ರಶೇಖರ್ ಅವರೇ, ಇಷ್ಟೊತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ನಮ್ಮ ಜೊತೆಗೆ ಹಂಚ್ಕೊಂಡ್ರಿ. ಮುಂದಿನ ಬೆಳವಣಿಗೆ ಕಾದ್ ನೋಡೋಣ. ಜಮೀರ್ ಅಹಮದ್ ಅವರ ಮನೆಯಲ್ಲಿ
ಏನು ಹೇಳ್ತಾ ಇದ್ದಾರೆ ಒಂದ್ ಮಾತು, ಚಂದ್ರು ಏನು ಹೇಳಕ್ ಬಂದಿದ್ದಾರೆ ಮೇಡಮ್?
ಹೇಳಿ ಚಂದ್ರಶೇಖರ್ ಅವರೇ.
ಇಲ್ಲ, ಅದು ಬಿಜೆಪಿ ಬೇರೆ ಏನಾದ್ರೂ ಆಟ ಆಡುತ್ತೆ ಬೇರೆ ರಾಜ್ಯಗಳಲ್ಲಿ ಅಂತಂದ್ರೆ ದಕ್ಷಿಣ ಭಾರತದಲ್ಲಿ ಬಹಳ ಕಷ್ಟ ಇದೆ, ಅದನ್ನ ಪ್ರವೇಶ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಬಹಳ ಮುಖ್ಯವಾಗಿ ದ್ರಾವಿಡ ರಾಜಕಾರಣ ಬಿಜೆಪಿಯ ರಕ್ತದಲ್ಲಿಲ್ಲ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ ಅಂತ ಹೇಳ್ಕೊಳ್ತೇನೆ.
ಕರೆಕ್ಟ್.
ಇಬ್ಬರು ಕೂಡ ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ನಮ್ಮ ಜೊತೆಗೆ ಹಂಚ್ಕೊಂಡ್ರಿ. ಇಬ್ಬರಿಗೂ ಕೂಡ ಧನ್ಯವಾದ, ನಮಸ್ಕಾರ. Thank you.
ನಮಸ್ಕಾರ.
ಆದ್ಮೇಲೆ ಇದಾಗಿತ್ತು ಇವತ್ತಿನ Vartha Bharati ಯ ವಿಶೇಷ ಚರ್ಚಾ ಕಾರ್ಯಕ್ರಮ. ನಾಯಕತ್ವ ಬದಲಾವಣೆ ಗೊಂದಲ ಇನ್ನೂ ಕೂಡ ನಡೀತಾನೆ ಇದೆ. ಜಮೀರ್ ಅಹಮದ್ ಖಾನ್ ಅವರ ಮನೆಯಲ್ಲಿ ಕೂಡ ಮೀಟಿಂಗ್ ಆಗಿದೆ. ಸತೀಶ್ ಜಾರಕಿಹೊಳಿ ಅವರು ಹಾಗೇನೆ BK Hariprasad ಅವರ ಜೊತೆ ಮುಂದಿನ ಬೆಳವಣಿಗೆ ಕುರಿತಂತೆ ಚರ್ಚೆಗಳು ನಡೀತಿದೆ. ಏನಾಗುತ್ತೆ ಗೊತ್ತಿಲ್ಲ, ಕಾದ್ ನೋಡ್ಬೇಕು ಮುಂದಿನ ಬೆಳವಣಿಗೆಗಳನ್ನ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕು ಅಂತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ನಮಸ್ಕಾರ.